ಯಾರಿಗೆಲ್ಲ ಗಿಣ್ಣ ಅಂದರೆ ಫೇವ್ರೆಟು ಅವರಂತೂ ಖಂಡಿತ ಈ ವಿಡಿಯೋನ ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತಮ್ಲೈನ್ ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ, ಅಷ್ಟು ಸೂಪರ್ ಆಗಿರುತ್ತೆ ಈ ಗಿಣ್ಣ. ಸೊ ಗಿಣ್ಣ ಮಾಡೋದು ತುಂಬಾನೇ ಈಸಿ, ಯಾವುದೇ ರೀತಿಯ ಗಿಣ್ಣದ ಹಾಲು ಕೂಡ ಬೇಡ. ಅಷ್ಟು ಈಸಿಯಾಗಿ ಮನೆಯಲ್ಲೇ ಗಿಣ್ಣನ ರೆಡಿ ಮಾಡ್ಕೋಬೋದು. ನನಗಂತೂ ಚಿಕ್ಕ ವಯಸ್ಸಿಂದನೂ ಗಿಣ್ಣದ ಹಾಲು ಅಂದರೆ ತುಂಬಾನೇ ಇಷ್ಟ. ಅದರಲ್ಲೂ ಮೊದಲಿಗೆ ಸಿಗುತ್ತಲ್ವಾ, ಕೇಕ್ ರೀತಿ ಇರುತ್ತಲ್ವಾ, ಅದಂತೂ ಸಿಕ್ಕಾಬಟ್ಟೆ ಇಷ್ಟ. ಸೊ ಅದಕ್ಕೋಸ್ಕರ ನಾನಿಲ್ಲಿ ತಂದಿದ್ದೀನಿ ಕಾಮಧೇನು ಗಿಣ್ಣದ ಪೌಡರು. ಇದು Meeshoದಲ್ಲಿ ಸಿಗುತ್ತೆ. ಇದ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಬೇಕು ಅಂದರೆ ಚೆಕ್ ಮಾಡ್ಬೋದು. ಅಲ್ಲಿಂದ ನೀವು ತರಿಸ್ಕೊಂಡು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಜಸ್ಟ್ 3 ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು, ಆರಾಮಾಗಿ ಮನೇಲಿ ಮಾಡ್ಕೋಬೋದು. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದು ಮಾಡಲಿಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ನಂದಿನಿ ಸ್ಪೆಷಲ್ ಹಾಲು ತಗೊಂಡಿದ್ದೀನಿ. ಅರ್ಧ ಲೀಟ್ರಿಗೆ 100 ಗ್ರಾಮು ಈ ಜೊನ್ನು ಪೌಡರ್ನ ಸೇರಿಸ್ಕೋಬೇಕಾಗುತ್ತೆ. ಸೊ ನೀವು ಏನಾದರೂ 1 ಲೀಟ್ರ್ ಮಾಡ್ತಾ ಇದ್ರೆ 100 ಗ್ರಾಮ್ದು 2 ಪ್ಯಾಕೆಟ್ನ ಸೇರಿಸ್ಕೊಳ್ಳಿ. ಸೊ ನಾನಿಲ್ಲಿ ಒಂದು ಪ್ಯಾಕೆಟ್ನ ಈ ರೀತಿ ಹಾಕೊಂತಾ ಇದ್ದೀನಿ. ಇದು ಫುಲ್ ಪೌಡರ್ ತರ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಅದೇ ಒಂದು 10 ನಿಮಿಷ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಲು ಮತ್ತೆ ಈ ಪೌಡರ್ ಎರಡನ್ನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಆಗಬೇಕಾಗುತ್ತೆ. ಸೊ ನೋಡಿ, ಈ ರೀತಿ ಒಂದು ಸ್ಪೂನು ಅಥವಾ ಸ್ಪೂಲಿ ಏನಾದ್ರು ಇದ್ರೆ ಅದರಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 10 ನಿಮಿಷ ಟೈಮ್ ತಗೊಳುತ್ತೆ. ಈ ಪೌಡರ್ ಏನಿರುತ್ತೋ ಬೇಗನೆ ಮಿಕ್ಸ್ ಆಗೋದಿಲ್ಲ, ಗಂಟು ಗಂಟಾಗಿರುತ್ತೆ. ಹಂಗಾಗಿ ಒಂದು 10 ನಿಮಿಷ ಟೈಮ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ್ಮೇಲೆ ಇಲ್ಲಿ ಒಂದು 150 ಗ್ರಾಮ್ ಅಷ್ಟು ನಾನು ಬೆಲ್ಲನ ತಗೊಂಡಿದ್ದೀನಿ. ಉಂಡೆ ಬೆಲ್ಲ ತಗೊಂಡು ಅದನ್ನ ಸಣ್ಣದಾಗಿ ಪುಡಿ ಮಾಡಿಕೊಂಡು ಈ ಹಾಲಿಗೆ ಸೇರಿಸ್ಕೋಬೇಕಾಗುತ್ತೆ. ಹಾಗೆ ಬೆಲ್ಲ ಸ್ವಲ್ಪ ಕರಗೋವರೆಗೂ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಎಲ್ಲ ಕರಗಿದೆ ಅಂದಾಗ ಇದನ್ನ ಬೇಕು ಅಂದ್ರೆ ನೀವು ಒಂದ್ಸಲ ಸೋಸ್ಕೋಬೋದು. ನಿಮ್ಗೆ ಬೆಲ್ಲದಲ್ಲಿ ಏನಾದರೂ ಕಲ್ಲು ಮಣ್ಣು ಏನು ಇಲ್ಲ ಅಂದ್ರೆ ನಾರ್ಮಲ್ ಹಾಗೆ ಡೈರೆಕ್ಟಾಗಿ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಇವಾಗ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪೌಡರು ಹಾಗೆ ಒಂದು ಚಿಟಿಕೆಯಷ್ಟು ಒಣಶುಂಠಿ ಪುಡಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಅಷ್ಟರಲ್ಲಿ ನೀವು ಇದನ್ನ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೋಬೋದು, ಇಲ್ಲ ಅಂದ್ರೆ ಇಡ್ಲಿ ಕುಕ್ಕರ್ ಬರುತ್ತಲ್ವಾ, ಸೊ ಅದರಲ್ಲೂ ಕೂಡ ನೀವು ಇದನ್ನ ಒಂದ್ ವಿಸಿಲ್ ಕೂಗಿಸ್ಕೋಬೋದು. ಸೊ ನೋಡ್ಬೋದು ಇವಾಗ ರೆಡಿ ಆಗಿದೆ. ಇವಾಗ ಗ್ಯಾಸ್ ಮೇಲೆ ಒಂದು ಇಡ್ಲಿ ಪಾತ್ರೆನ ಇಟ್ಬಿಟ್ಟು ಅದು ಕಾಲ್ ಭಾಗದಷ್ಟು ನೀರು ಇಟ್ಬಿಟ್ಟು ಅದಕ್ಕೆ ಒಂದು ಸ್ಟ್ಯಾಂಡ್ ಥರ ಇಡ್ತಾ ಇದ್ದೀನಿ. ನೋಡ್ಬೋದು, ಈ ರೀತಿ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲೆ ಈ ಪಾತ್ರೆನ ಇಟ್ಬಿಟ್ಟು ಈ ಮಿನಿಮಮ್ ಅಂದರೂ 20 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನ ಬೇಯಿಸ್ಕೋಬೇಕಾಗುತ್ತೆ. ಅದಾದಮೇಲೆ ಒಂದು 2ರಿಂದ 3 ಅವರ್ ಆದರೂ ಬಿಡಬೇಕಾಗುತ್ತೆ. ಇಲ್ಲಾಂದರೆ ನೀವೇನಾದರೂ ನೈಟ್ ಮಾಡ್ತೀರಾ ಅಂದರೆ ನೈಟ್ ಓವರ್ ನೈಟ್ ಹಾಗೆ ಬಿಟ್ಬಿಟ್ಟು ಬೆಳಗ್ಗೆ ಎದ್ದ ಮೇಲೆ ನೀವು ಓಪನ್ ಮಾಡಿ ನೋಡಿದ್ರೆ ಈ ರೀತಿ Cake ಥರ ಬಂದಿರುತ್ತೆ.
6.5 hours later.
ಇದನ್ನ ನೀವು ಒಂದು ಪ್ಲೇಟಿಗೆ ಈ ರೀತಿ ಶಿಫ್ಟ್ ಮಾಡಿಕೊಂಡ್ರೆ ನಾರ್ಮಲಾಗಿ ಕೇಕ್ ಯಾವ ರೀತಿ ಇರುತ್ತೋ ಸೊ ಅದೇ ರೀತಿನೇ ಬಂದಿರುತ್ತೆ. ಇದನ್ನ ನೀವು ಯಾವ ಆಕಾರ ಬೇಕೋ ಆ ರೀತಿ ಕಟ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಇದನ್ನ ಆಲ್ಮೋಸ್ಟು ಇದು ಮೂರನೇ ಸಲ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ಬೋದು ಎಷ್ಟು ಥಿಕ್ನೆಸ್ ಆಗಿದೆ ಅಂತ. ನಿಮಗೇನಾದರೂ ಈ ಗಿಣ್ಣದ ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Take care. Bye.